Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ವ್ಲಾಗು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನೋಡಿರಿ, ಮಳೆ ಬರ್ತಾ ಇದೆ ಹೊರಗಡೆ. ತುಂಬ ಮಳೆ ಅಂದ್ರೆ ಮಳೆ. ಸ್ಯಾಟರ್ಡೆ ಸಂಡೇ, ಶುಕ್ರವಾರ ಬೆಳಿಗ್ಗೆ ಒಂದು ಸ್ವಲ್ಪ ಬಂತು, ಮತ್ತು ರಾತ್ರಿ ಏನು ಬರಲಿಲ್ಲ. ಬಟ್ ಸ್ಯಾಟರ್ಡೆ ಸಂಡೇ ಅಂತೂ ಫುಲ್ ಮಳೆ. ಹಂಗಾಗಿ ಬೆಳಿಗ್ಗೆ ಎದ್ದು ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ. ನೋಡ್ಬೋದು, ನವ್ಯ ಇಲ್ಲಿ ನಿಂತಾಳ. ನಿನ್ನೆ ವಿಡಿಯೋನ ಅನಿಸುತ್ತೆ ಫ್ರೆಂಡ್ಸ್ ಇದು. ಒಂದು ಸ್ವಲ್ಪ ನಿನ್ನಿದ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ಇಂಟ್ರೊಡಕ್ಷನ್ಗೋಸ್ಕರ. ನೋಡ್ಬೋದು, ಮಳೆ ಎಷ್ಟು ಬಂದೈತಿ. ತುಂಬ ಮಳೆ ಬಂದಿತ್ತು. ಹಾಗಾಗಿ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ. ಶುಕ್ರವಾರನೂ ಉಪ್ಪಿಟ್ಟು ಮಾಡಿದ್ದೆ, ಮತ್ತು ಹೊಳ್ಳಿ ಸಂಡೇ ಉಪ್ಪಿಟ್ಟು ಮಾಡಿದ್ದೆ. ಯಾಕಂದ್ರೆ ಮಳೆ ಬರಾಕತ್ತಿತ್ತಲ್ಲ, ಅದಕ್ಕೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ. ಚೆನ್ನಾಗಿ ಬಂದಿತ್ತು ಉಪ್ಪಿಟ್ಟು, ಭಾಳ ರುಚಿಯಾಗಿತ್ತು. ಶುಕ್ರವಾರ ಮಾಡಿದ್ನಲ್ಲ, ಅದೇ ರೀತಿಯೇ ಬಂದಿತ್ತು. ಸ್ವಲ್ಪ ಮಾಡಿದ್ದೆ, ಯಾಕಂದ್ರೆ ಜಾಸ್ತಿ ಮಾಡಿ ಕೆಡ್ಸೋದು ಬೇಡ ಅಂತ ಹೇಳ್ಬಿಟ್ಟು, ಆಗಿನ ಪೂರ್ತಕ ಹಸಿವಿನ ಪೂರ್ತಕ ತಿನ್ನಕ್ಕೆ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ನೋಡ್ಬೋದು, ಮಳೆ ಅಂತೂ ಹೊಡೆಯಾಗತೈತಿ. ನಾವು ನೋಡಿದ್ರೆ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ವಿ. ನಮಗೆ ತಂದು ಯೂನಿಫಾರ್ಮ್ ಒಣಗೋದೇ ಒಂದು ಕಷ್ಟ ಆಗ್ಬಿಟ್ಟಿತ್ತು. ಹಾಗಾಗಿ ಪರವಾಗಿಲ್ಲ, ಬಂದ್ರೆ ಬರಲಿ ಮಳೆ, ಇವತ್ತೆಲ್ಲ ವಾಶ್ ಮಾಡಿಟ್ಕೊಂಡು ಬೇಕಾದ್ರೆ ಸೋಮವಾರ ಹೆಂಗಾದ್ರೂ ಬಿಸಿಲು ಬಿದ್ದ ಬೀಳ್ತೈತಿ ಅಂತ ಹೇಳ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕೇ ಬಿಟ್ವಿ. ಹಾಕಿ ಈಗ ನೋಡ್ಬೋದು, ಒಂದು ಲೋಡು ಓಡಾಕತ್ತೈತಿ, ಇನ್ನೂ ಒಂದು ಲೋಡು ಐತಿ. ಎರಡೆರಡು ಲೋಡ್ ಹಾಕಿರ್ತಾವೆ ನಮ್ಮ ಬಟ್ಟೆ. ಒಂದೊಂದು ಸಲ 3 ಲೋಡ್ ಆಗುತ್ತೆ, ಯಾಕಂದ್ರೆ ಅವತ್ತು ಬೆಡ್ಶೀಟು ಅದೆಲ್ಲ ಹಾಕೋದಿರುತ್ತಲ್ಲ ಅವತ್ತಿನ ದಿವಸ. ಇಲ್ಲಿ ನೋಡ್ಬೋದು, ಉಪ್ಪಿಟ್ಟು ಎಷ್ಟು ಚೆನ್ನಾಗಿ ಬಂದೈತಿ. ಮಸ್ತ್ ಅಂದ್ರೆ ಮಸ್ತ್ ರುಚಿಯಾಗಿತ್ತು. ಬನ್ಸಿ ರವೆ ಮಸ್ತಾಗಿರ್ತೈತಿ ಇದು. ಅದರಲ್ಲೂ ಬನ್ಸಿ ರವೆಯಲ್ಲಿ ಒಂದು ಎರಡು ಥರದ ರವೆ ಬರ್ತೈತಿ. ಇದಂತೂ ಭಾಳ ಚೆನ್ನಾಗಿತ್ತು ರವೆ, ಭಾಗ್ಯಲಕ್ಷ್ಮಿ ಬ್ರ್ಯಾಂಡು. ಇನ್ನು ಮಿಕ್ಕಿದ್ದು ಬೇರೆ ಲೂಸು ಈ ಥರ ತೊಗೊತೀವಿ ನೋಡಿರಿ, ಅಷ್ಟು ಚೆನ್ನಾಗಿ ಬರಲ್ಲ ಅದು. ಬಟ್ ಇದು ಮಾತ್ರ ಸಖತ್ತಾಗೇ ಬಂದಿತ್ತು ಉಪ್ಪಿಟ್ಟು. ಇದನ್ನು ಆಲ್ರೆಡಿ ನಿನ್ನೆ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡೀನಿ. ಬರ್ರಿ, ಇವಾಗ ಇದ್ರ ಕಂಟಿನ್ಯೂ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇವಾಗ ಮುಂದೆ ಏನೆಲ್ಲ ಆಗುತ್ತೋ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ನೋಡೋಣ ಹೆಂಗಿರುತ್ತೆ ಅಂತ. ಹೊರಗೆ ಸಿಡಿತಾವು. ಹಾಂ.
ಅಷ್ಟೇ ಇರತ್ ಕೊಡು.
ಹಾಂ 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 ಹಾಂ.
ಮಾಡಕ್
ಹೌದಾ ಹೌದಾ? ಅಯ್ಯೋ ಅಯ್ಯೋ, ಅಷ್ಟು.
ಕಬಡ್ಡಿ ಎಣ್ಣಮ್ಮೆ.
ಹಾಂ, ಇರು, ಇನ್ನೂ ಆಗಾಕತ್ತಿತ್ತನ ಅದು. ಸೌಂಡ್ ಕಡಿಮೆ ಆಗ್ಬೇಕದು. ಏ ತೆಗಿ ತೆಗಿ, ಪಕ್ಕಕ್ಕೆ ಸೈಡಿಗೆ ಇಟ್ಟು ಆನ್ ಮಾಡು. ಒಂದು ಹಾಕಿಯಾ?
ನಾನು ಜೋರು ಮಾಡಕ್ಕೆ ಹೋಗಿ ಅಷ್ಟು ಇಟ್ಬಿಟ್ಟೆ.
ಸಣ್ಣಗಿಡ್ಬೇಕು, ಜೋರಾಗಿ ಇಡಬಾರ್ದು, ತಳ ಹಿಡಿತಾವು.
ಇಷ್ಟೇ ಇಷ್ಟು ಇಷ್ಟಿತ್ತಲ್ಲ ಇಷ್ಟು.
ಹ್ಞೂ, ಚಂದಾಗಿಡ ಅಲ್ಲಿ. ಹ್ಞೂ, ಆಗೈತೆ, ಆಫ್ ಮಾಡು. ಹಂಗ್ಯಾಕೆ?
ಮಿಕ್ಸಿಂಗ್ ಬಾ. ನೋಡಿಲ್ಲಿ ಹಂಗ ಐತಿ.
ಬಿಸಿ.
ಇಲ್ಲ.
ಬಿಸಿ ಇಲ್ಲ. ಪ್ಲೇಟಿಗೆ ಹಾಕು, ಒಂದು ಪ್ಲೇಟ್ಗೆ. ಹ್ಞೂ.
ಎಲ್ಲ ಬೀಳ್ತಾವ ಕೆಳಗ.
ಅಲ್ಲಿ ಪುಟ್ಟಿ ತಗೋ ಹಂಗೆ.
ನೋಡಿ, ಕರೆಕ್ಟಾಗಿ ಐತೆಲ್ಲ.
ಹ್ಞೂ,
ಮಸಾಲ ಮಾತ್ರ ಹಂಚಿಲ್ಲ.
ತೊಂಬ. ವಾಷಿಂಗ್ ಮಿಷಿನ್ ಮುಗ್ದಿಲ್ಲನ ಅದಿನ್ನ?
ಗೊತ್ತಿಲ್ಲ.
ಏನು ಸೌಂಡ ಇಲ್ಲ. ಹೋಗ, ಎಲ್ಲಿಗೆ ಹೋಗ್ಬೇಕು? ಆಫ್ ಮಾಡಿಲ್ಲ ಅಂದರೆ? ಇಡಿ ಇಲ್ಲಿ.
ಇಲ್ಲ.
ಅಯ್ಯ.
ನೋಡ್ರಿ ಇಲ್ಲೇ ರವೆ ಉಂಡಿಗೆ ಇದು ಹೆಂಗೆ ಹತ್ಯಾವು ಇರುವಿ, ಸಣ್ಣ ಇರುವಿ. ಅದಕ್ಕೆ ಇವನ್ನ ತೆಗೆದು ಇದ್ರಾಗ ಇಡಕತ್ತೀನಿ.
ಅಷ್ಟು ಹೌದಿಲ್ಲ.
ತೆಳಗಿಟ್ರೂ ಹತ್ತವೆ, ಎಲ್ಲಿಟ್ರೂ ಹತ್ತವೆ. ಏನು ಮಾಡ್ಬೇಕು ಈ ಇರುವಿಗೆ ಒಂದು ಗೊತ್ತಾಗಲ್ಲ. ರವೆ ಉಂಡೆ
ಹಾಂ ಹಾಂ ತೊಗೊಂಡೀನಿ.
ತಗೊಂಡೆ? ಎಷ್ಟು ತೊಗೊಂಡು?
ಎರಡು.
ಎಲ್ಲ ತರ್ಸು, ಓಪನ್ ಮಾಡು. ಇನ್ನೊಂದು ಎರಡು ಹಾಕು. ರಾಖಿ ಕಟ್ಟಕ್ಕೆ ಹೊಂಟಾಳ ಅಲ್ಲದ ನೋಡ್ರಿ ರಾಖಿ ತೋರಿಸು. ಎತ್ತರ್ವ ಯಕ್ಷಿತ್ಗೆ ರಾಖಿ ಕಟ್ಟಕ್ಕೆ ಹೊಂಟಾಳ. ನಿನ್ನೆ ಕಟ್ಟಕ್ಕಾಗಲಿಲ್ಲ, ಮಳೆ ಬಂತು ಸಾಯಂಕಾಲ. ಇವತ್ತನ್ನು ಮಳೆ ಬಂದೈತಿ, ಈಗ ನಿಂತೈತೆ ಅಂತ ಹೊಂಟಾಳ.
ಹಾಂ, ಈ ಕಡೆ ಜಾಬ್ನಾಗ ಹಾಕೋ.
ಕೈಯಾಗ ಹಿಡ್ಕೊ ಇವನ್ನ. ಹ್ಞೂ ಹ್ಞೂ ಈಗ ನಾವೇ ನಾನು ಬರ್ತೀನಿ ಅಂತ ನಿಂತಾಳ ನನಗೆ.
ಈಕಿನ ಈ ಬಾಕ್ಸ್ದಾಗ ಹಾಕೊಂಡು ಹೋಗ್ತೀವಿ.
ಹ್ಞೂ
ಇನ್ನೊಂದೆರಡು ತಗೋಬೇಕಲ್ಲ ಉಂಡಿನ
ಚಕ್ಲಿ ಹಾಕಿ ಇನ್ನೊಂದೆರಡು.
ಚಕ್ಲಿನ.
ಅಕ್ಕಿ ತಿನ್ನಲ್ಲ ಮಾದೇವಿ.
ಇನ್ನೊಂದು ಎರಡು ಹಾಕೋಣ.
ಇರುವಿ ಏನು ಮಾಡ್ಬೇಕು ಹಿಂಗಾದ್ರೆ?
ಎರಡು ಹಾಕೊಂಡು ನೋಡು.
ಹಾಂ
ಸೌಂಡ್ ಕಡಿಮೆ ಮಾಡಷ್ಟು ಸಾಕು.
ಪಪ್ಪ.
ಏ ಇಡಲೇ ಅಲ್ಲೇ ಫಸ್ಟ್ ನಿಂಗ ಕಟ್ಟತ್ತ
ನಂಗೆ ಆಯ್ತು ಇಲ್ಲ.
ನೋಡ್ರಿ. ಇವ ಉಡಾಳ
ನಿಮ್ಮ ಮನೆ ಕಡ್ಡಿ ಪಟ್ನಿನ ಸರಿ ಇಲ್ಲಲ್ಲ.
ಆ ಕೆಟ್ಟ ಇಲ್ಲ ಆಗುತ್ತಾ?
ಉಡಾಳ ಇವ, ಉಡಾಳ ಬಸ್ಯ ಇವ.
ಆ.
ಹ್ಞೂ, ಉಡಾಳ ಬಸ್ಯ.
ಏ ಏ, ಹಾ, ಏನ್ ಮಾಡ್ಬೇಕು?
ಹಾಂ, ಅಲ್ಲೇ ಆಂಟಿ ಹೇಳ್ತಾಳ ಕಟ್ಟು ಹಂಗೆ. ಏಯ್ ಸೀದಾ ಕುಂದ್ರ, ಸೀದಾ ಕುಂದ್ರ.
ಫಸ್ಟ್ ಅರ್ಶಿನ ಕುಂಕುಮ ಹಚ್ಬೇಕು ಅಂದ್ರೆ
ಹಾಂ, ಒಂದು ಸ್ವಲ್ಪ ನೀರು ತಗೋ, ಹನಿ ತೊಳಿ,
ನೀರು.
ಒಂದು ಗ್ಲಾಸ್ನಾಗ ತುಂಬ.
ಬೇಡ ನೀರು ನನಗೆ.
ನಿನಗೆ ಹಾಕಿ ಕುಡ್ಸೋದ ಈಗ.
ವರ್ಷ ಆಚೆ ವರ್ಷ ಮಾಡಿದ್ದೆಲ್ಲ ಹಂಗ.
ಹನಿ ತೊಳಿ.
ಹ್ಮ್.
ಹ್ಞೂ, ಸ್ವಲ್ಪ.
ಸಾಕು.
ಹ್ಞೂ, ಇವತ್ತು ಹೆಚ್ಚು.
ಇವತ್ತು. ನಿಧಾನ.
ಹಾಂ.
ಹಾಂ.
ನೋಡ್ರಿ ಇಲ್ಲಿ ಉಡಾಳ ಬಸ್ಸ ಹೆಂಗೆ ಕುಂತಾನ. ಏ ರಾಖಿ ಅದ್ರೊಳಗೆ ಇಡು.
ಕುಂಕುಮ ಹಚ್ಚ ಬಿಡು.
ಬಿಸಾಕ್ಬಾರ್ದು. ಏ, ಅದು ಹಂಗೆ ಮಾಡಬಾರ್ದು.
ಕೈ ತೆಗಿ.
ಎತ್ತು ಹೊಡಿತೀನ.
ಕುಂಕುಮ ಹಚ್ಚು.
ಹಚ್ಚೆ ವರ್ಷ ಒದ್ದಾಡಕತ್ತಿದ್ದ. 2 ವರ್ಷ ತಾನೆ, 3 ವರ್ಷ ತವಿದ್ದ ಅವಾಗ.
ಅಲ್ಲಿಲ್ಲ, ಏ ಅಲ್ಲಿಲ್ಲ, ಅಲ್ಲಿ ಹಚ್ಚಂಗಿಲ್ಲ ಅದು.
ಏ ಹಚ್ಚಬಾರ್ದ ಸುಮ್ಕ್ರ.
ಏಯ್, ಅದು ಕಾಜಲ್ ಅಲ್ಲ ಪಾಪ.
ಹಾಂ ಹಾಂ, ಕುಂದ್ರು ಕುಂದ್ರು.
ಹಾ, ಕುಂದ್ರ ನೀ ಸುಮ್ಮನೆ ಕುಂದ್ರ, ರಾಖಿ ಕಟ್ತಾಳೆ ಆಕಿ.
ನೋಡಿ.
ಅರ್ಶನ ಇಡಬಾರ್ದು ಅಮ್ಮಿ, ಅರ್ಶನ ಇಡಬಾರ್ದು.
ಹಾಂ, ಬರದ.
ಇಲ್ಲ, ಇಡ್ಬೇಕು. ಹಾಂ ಹಾಂ, ಆತು, ಇಡು ಈಗ.
ಇರ್ಲಿತ್ತ.
ಅಪ್ಪನ್ ಮಾಡಿದೆ.
ಹಾ.
ನೋ, ಅದಕ್ಕೆ ಇರೋದು ನೀನು.
ಅಕ್ಕಿ ಕೊಟ್ಟನ?
ಅಕ್ಕಿ ತಗೋ ಒಂದು ಸ್ವಲ್ಪ.
ಅಯ್ಯ ಅಪ್ಪಣ್ಣ.
ನಾಲ್ಕು ಕಾಳು ಅಕ್ಕಿ ಕೊಡು ಮಾದೇವಿ.
ಹಂಗೆ ಎದ್ ನೋಡಿ, ಕನಸು ಬಿದ್ದಿತ್ತು ಅನ್ಸುತ್ತ. ಕಾಲ್ ತೆಗಿ ಎತ್ತು ಹಿಂದಕ್ಕ.
ತೋರ್ಸ್ ಕೈ.
ಹೊಳಸೆತ್ತು.
ಹ್ಞೂ.
ಹೊಳಸು, ಕೈ ಹೊಳಸು. ಲೂಸ ಕಟ್ಟು ನಮಿತ.
ಹ್ಞೂ, ಸ್ಕೂಲಿಗೆ ಹಾಕೊಂಡು ಹೋಗ್ಬೋದೇನು?
ಅಕ್ಕ ಹೋಗ್ಬಾರು.
ಹಾಕಿ ಹೋಗ್ಬೇಡ. ಒಂದೇ ದಿನ ಅಷ್ಟೇ, ಆಮೇಲೆ ಬಿಸ್ತಾರೆ.
ಹ್ಮ್.
ತೋ, ಎತ್ತಿಲ್ ಕೈ.
ಹ್ಞೂ.
ನಿಧಾನ ನಿಧಾನ.
ಹ್ಞೂ, ಬಾಯಿ ಕೊಟ್ಬಿಡ್ತೀನಿ.
ಆ ತೋರ.
ನೋಡ್ರಿ ದೇವರು.
ಎತ್ತು ಹೊಡಿತೀನ.
ಈಗ ಜಗಳಾಡಕತ್ತ.
ಆ ನಿನ್ನಡೆ.
ಮಾದೇವಿ,
ಹಾಕು, ಫ್ಯಾನ್ ಹಾಕು.
ಈಗ ದೀಪ ಐತಿ.
ತಡಿ ತಡಿ.
ನೋಡಿ ಹೆಂಗೆ ಲೋ ಮಂಗೆ.
ಏನವೇ?
ಬಡ ಬಡ ಕಟ್ಟ.
ಇಲ್ಲ ಹೆಂಗೆ ಹಾಕತ್ತಾನ.
ಹ್ಞೂ ಹ್ಞೂ, ತಡಿ, ಇನ್ನೂ ಕೈ ಮುಗಿಯುವಂತೆ ಮಗನ.
ಕಾಲ ಮುಗಿಯೋ.
ಆಯ್ತು. ಹಾಂ.
ಹೆಂಗ ಒಂದು ಕಟ್ಟಿರ್ತೀನಿ ಸೀದಾ.
ನೋವಾಗತ್ತಂತ ಅವಂಗ.
ಆ ಕತ್ತೆ ತಗೊಳ್ಳ ಅನ್ನ.
ಹಾಂ, ಆತು ಬಿಡು, ಸುತ್ತಿ ಬಿಡು ಅಲ್ಲಿ, ಆಮೇಲೆ ಕಟ್ಕೊತಾನ.
ಆ
ಎತ್ತಿಲ್ಲ ಒಂದು ನಿಮಿಷ ಕೈ, ಒಂದು ನಿಮಿಷ ಸಮಾಧಾನ ಆಗಿರಕ್ಕೆ ನಿನಗ.
ಮೇಲ ತೋಳ.
ಎತ್ತು, ಸುಮ್ಮನೆ ಇರೋ.
ಹ್ಞೂ, ಇದು ತಗೋ.
ಆ ಎತ್ತಾಳ.
ಏ ಅಲ್ಲೇ ಕುಂದ್ರ, ಅಲ್ಲೇ ಕುಂದ್ರ ಕುಂದ್ರ.
ಏ ಇರು, ಆರತಿ ಮಾಡ್ತಾಳೆ. ಆರತಿ ಮಾಡ್ತಾಳೆ ಇರು.
ಇದು ತಗೋ, ಸ್ವೀಟ್ ತಗೋ.
ಸ್ವೀಟ್.
ಹ್ಞೂ, ಒಂದು ಪ್ಲೇಟ್ನಾಗ ಹಾಕೊಂಬಾ.
ಚಕ್ಲಿ ತಗೋ ಅಷ್ಟ, ಚಕ್ಲಿ ತಿಂತಾನ ಸ್ವೀಟ್.
ಆ.
ಅದ್ರಾಗ ಇಡಲ್ಲ ನಿಮ್ಗ.
ಒಂದು ಪ್ಲೇಟ್ ತಗೋ ಒಂದು. ಹಾಂ,
ಬೇಡ.
ತಿನ್ಬೇಕು ನಾನು. ಹಾಂ, ಇವತ್ತು ಹಬ್ಬ ಇಲ್ಲಂದ್ರೆ ಕಟ್ಟಿತಾರೆ ನೋಡು. ಈಟ ಹಾಕ್ತೀನಿ ನೀನು. ಈಟ ಈಟ ಜಜಿ ಮೂಗು ಕೊಯ್ದ್ಬಿಟ್ಟು ಈಟ ಮಾಡತ್ತೆ ನಿನ್ನ, ಗೊತ್ತಾ? ಹ್ಞೂ, ಆತು, ಮುಗೀತು ತಡಿ. ಈಗ ಒಂದು ಚಿಕ್ಕ, ಹಾಂ, ಒಂದ ಚಿಕ್ಕ ಪ್ಲೇಟ್ನಾಗ ಇಟ್ಕೊಂಬಾ.
ಲಡ್ಡು ಒಂದ ಹೌದಿಲ್ಲ. ತುರ್ಕ್ಲಾ ಬಾಯಿ.
ಹ್ಞೂ ಹ್ಞೂ ಆ ಮಾಡ, ಸ್ವಲ್ಪ ತಿನ್ನು.
ಆ ಮಾಡು.
ಹಾ, ಸ್ವಲ್ಪ ತಿನ್ನು.
ಇಷ್ಟ ಇಷ್ಟ.
ಹಾಂ
ಹಾ, ಗುಡ್
ಅದು ಇದು ಪ್ರಸಾದ ಪಾಪ, ತಿಂದದು.
ಹಾಂ
ಬಾಯ್.
ಆಯ್ತು, ಇಷ್ಟ ಆಗ್ತವ.
ಚಕ್ಲಿ ಕೊಡು ಒಂಚೂರು.
ಚಕ್ಲಿ ತೆಕ್ಕೊಡು, ಚಕ್ಲಿ ಕೊಡು ಅವನಿಗೆ.
ಚಕ್ಲಿ ಬೇಕೋದಿಲ್ಲ.
ಹ್ಞೂ
ನಂಗೆ ಬಾರ್ದು, ನೀಟಾಗಿ ಕೂತ್ಕೋ. ಎದ್ದು. ಏಯ್, ನೀಟಾಗಿ ಕೂತ್ಕೋ.
ಹಾಂ ಹ್ಞೂ ಆತು, ಈಗ ಚಕ್ಲಿ ಅಲ್ಲೇ ಬಿಡು.
ಇನ್ನೊಂದು.
ಆರತಿ ಮಾಡು, ಆಮೇಲೆ ಕೊಡುವಂತೆ ಚಕ್ಲಿ.
ನೋಡಿಲ್ಲ, ನೆಟ್ಟ ಕುತ್ಕೋ.
ಸೀದಾ ಕುತ್ಕೋ.
ಹ್ಮ್.
ಹ್ಞೂ, ಅದು ತಗೋ, ಹಿಂಗೆ ಮಾಡು. ಅದ್ರದ್ದು ಇದು ತೊಗೊಂಡು ಹಿಂಗೆ ಮಾಡು.
ಹ್ಮ್.
ಹಾಂ, ದೀಪದ್ದು.
ಹಿಂಗೆ ಸುಮ್ಮನೆ ಹಿಂಗೆ ಹಿಂಗೆ ಮಾಡಿ ಹಿಂಗೆ ಮಾಡ್ಬೇಕು.
ಯಾರು?
ಹ್ಞೂ, ಅಷ್ಟೆ.
ಹ್ಞೂ, ಮುಗೀತು.
ಅಕ್ಕ ಕೊಟ್ಬಿಟ್ಟು ಕಾಲ್ಸ ಮಾಡು.
ಕಾಲ್ ತೆಗಿ.
ಅಕ್ಕ ಕೊಟ್ಟು ಇರು, ಎದ್ದೇಳ ಎದ್ದೇಳ.
ಇಡು.
ಈ ಕಡೆ ಬಾ. ಹ್ಞೂ.
ಏನು ಗಿಫ್ಟ್ ಕೊಡು ಅಂತನವ?
ಹಾಂ, ಈ ಕಡೆ ಬಾ. ಕಾಲ್ಸ ಮಾಡ ಅಕ್ಕಂದು.
200.
ಕಾಲ್ಸ ಮಾಡ. ಅಯ್, ಕಾಲ್ಸ ಮಾಡ.
ಅಣಿ.
ಹಾಂ, ಗುಡ್ ಬಾಯ್. ಓ, ಅವಳು ನೋಡಿ ಮಾಡಿ. ಇನ್ನೊಂದ್ಸಲ ಮಾಡು.
ಅಯ್ಯೋ, ಸಾಕು.
ಇನ್ನೊಂದ್ಸಲ ಮಾಡು. ಹಾಂ, ಗುಡ್ ಬಾಯ್.
ಹ್ಞೂ,
ಆ ಥರ ಮಾಡ್ಬೇಕಾ?
ನೋಡ್ರಿ, ಒಂದು ತಿಂತಾನ ಬಿದ್ಕಂತಾನ ಇವನು. ಆ ಕುಯ್ ಕುಯ್ ಈ ಹುಚ್ಚು ಒಯ್ದ್ಬಿಟ್ಟು ಇಶ ಇಶ ಅಂತ ನೀವು.
ಹಾಂ,
ಇಲ್ಲಿ ಅದ ನೋಡ್ರಿ ಇಲ್ಲಿ. ಸೋಗೊಂದು ಕಲ್ತಾನ.
ಅಲ್ಲಿ ಇದು ಐತಿ ಬಾ, ದೀಪ ಐತಿ, ಎತ್ತು. ಹ್ಞೂ, ಕುಂದ್ರು. ಹ್ಞೂ
ಹ್ಞೂ,
ಪರವಾಗಿಲ್ಲ, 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 ಕಟ್ಟು. ಇದರಲ್ಲಿ ಇದರಲ್ಲಿ ಇದರಲ್ಲಿ
ಒಂದು ಗಂಟೆ ಹಾಕ, ಆಮೇಲೆ ಮದುವೆ ಕಟ್ಕೊಂತ.
ಹ್ಞೂ.
ಮೇಲೆ ಕಟ್ಟು, ಪರವಾಗಿಲ್ಲ ನಮ್ಮಿ.
ಮೇಲೆ ಕಟ್ಲ ನೋಡು.
ಹ್ಞೂ.
ನಂಬರ್ 1 ಸೋಗ್ಲಾಡೆ ಅಂದ್ರ ಇವನ.
ಏ ಲಲ್ಲಿ,
ಲೋ, ಎದ್ದಾಳ.
ಹೊಡಿತಾನೆ ಈಗ.
ದೀಪ ಐತಿ.
ಅದು ಒಳಗಿಡು, ದೀಪ ಒಳಗಿಡು, ದೀಪ ಒಳಗಿಡು.
ದೀಪ ದೀಪ ಆರುತ್ತೆ. ಇಲ್ಲ ಇಲ್ಲ, ನನ್ನ ಬಟ್ಟೆ ಬೇರೆ.
ನೋಡ್ರಿ ಒಂದು ಆಟ ನೋಡ್ರಿ, ಮಕ್ಕೊಂಡಾಗು ಕಳ್ಳ ಅವ. ಬುಡ್ಡ, ಏ ಬುಡ್ಡ,
ಎಕ್ಸಿತ
ಹಾಕತ್ತೆ ಈಗ.
ಇದಕ್ಕ ತಡೆಯವ, ಎದ್ ಬಿಡ್ಲಿ ಅವಂಗೂ.
ಎದ್ದಾಡ್ತಾನೆ ತಡೆ.
ಅಷ್ಟೇ ಅಷ್ಟೇ, ಅವನು ಎದ್ದ ಮೇಲೆ ಎದ್ದೇಳಲ್ಲ.
ಬುಡ್ಡ,
ಇದಪ್ಪ, ಎದ್ದು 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 ರಾಜ. ಚಡ್ಡಿ ಹಾಕಿಲ್ಲ.
ಇಲ್ಲ ಇಲ್ಲ, ನಾಚ್ಕೋತಾನೆ. ಅಯ್ಯೋ ಅಯ್ಯೋ.
ಗಂಟು ಹಾಕ, ಗಂಟು ಹಾಕು ಪಟ ಪಟ.
ತಿಂದು ಎದ್ದವ.
ಹ್ಞೂ, ಇನ್ನೊಂದು ಹಾಕ್ಬಿಡು. ಹೆಂಗೆ ಬೇಡ, ಅಲ್ಲೇ ಮ್ಯಾಕ್ ಹಾಕ.
ಬಾಯಿ ಹಾಕೋ.
ನೀನ್ ಹಾಕೋ.
ಕಾಸು ಯಾರು ಹಂಗೆ ಇಟ್ಟಿದ್ದಲ್ಲಿ?
ಹಾಂ, ಬಿಡು.
ನಾನು ಸತ್ಯ.
ಅಕ್ಕನ ಕೊಡೋದು ಕಾಸು ಅಲ್ಲೇ ಇಟ್ಟಿದ್ಯಾ?
ಅದಕ್ಕೆ ಎಷ್ಟು ಕಟ್ಟಿ.
ಪಪ್ಪ ಪಪ್ಪ, ಇದು ಹಾಳಾಯ್ತು ಪೆನ್ಸಿಲ್ ನನ್ನ.
ಹ್ಞೂ, ಬಿಡು. ಅವನದು ಉಂಡೆ ಐತಿಲ್ಲ, ಆಯ್ತಾ?
ಇಷ್ಟ ನೋಡಿ. Thank you.
ಅಯ್ಯೋ,
ಮತ್ತೆ ಬಂದ, ಮತ್ತೆ ಕಾಲು ಮುಗಿಲಿ ತಡಿ ಶಂಕರ.
ಕಾಲ್ ಮುಗಿಲ್ಲ.
ಕಾಲು ನಮಸ್ಕಾರ ಮಾಡು.
ಏಯ್.
ಏ ಜಿಜ್ಜಿ, ಹಂಗೆ ಮಾಡೋ ಪಾಪ.
ಕಾ ಹ್ಞೂ.
ಬುಕ್
ಏನ್ ಬೇಕು? ಏನ
ಟೋಸ್.
ಟೋಸ್ಟ್? ಎದ್ರ ಜೊತೆ ತಿನ್ನಕ್ಕೆ?
ಏ ತಿನ್ನ, ತಗೋ.
ಹಾ, ಎದ್ರ ಜೊತೆ ತಿನ್ನಕ್ಕೆ?
ರಮ್ಯ ತಿನ್ನ.
ಅಪ್ಪ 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 ಮಮ್ಮಿ ಅಪ್ಪ.
ಫಸ್ಟ್ ಎಲ್ಲ ಚಲೋ ಕಟ್ಟಿದ್ದೆ.
ಕೊಡಮ್ಮ.
ನಾನು ಹಾಕ್ತೀನಿ.
ಪಾ <laughs> ಮಲೆ ಆಂಟಿ, ಹಾಯ್.
ಹಾಂ,
ಏನಾಯ್ತ? ಹಾಯ್. ಇವ ನೋಡ್ರಿ, ಒಂದು ಡ್ಯಾನ್ಸ್ ಮಾಡಂದ್ರೆ ಡ್ಯಾನ್ಸ್ ಮಾಡವಲ್ಲ. ತಾಡ್ ಸಾಂಗ್ ಹಾಕ್ತೀನಿ, ಮಾಡ್ತೀಯಾ? ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ಆಸ್ಪತ್ರೆಗೆ ಹೊಂಟಾರ, ನಮ್ಮ ಅಪ್ಪ ಹೊಂಟಾರ, ನಾವಿಲ್ಲೇ ಇರ್ತೀವಿ.
ಕಡ್ದೆ
ಹಾಂ,
ತಗೋಬೇಕು.
ಹೊಡ್ದೆ ಹೇಳೋದು ಬಿಡು.
ಕಿವಿ ನೋವು ತೋರಿಸ್ಕೊಂಬರ್ತೀನಿ.
ನನ್ನ ಯೂನಿಫಾರ್ಮ್ ನೋಡ್ರಿ, ಹೊರಗೆ ಮಳಿಗೆ ಇಲ್ಲ ಹಾಕ್ಬಿಟ್ಟು. ಕಾರ್ನ ಹೋಗ್ಬೇಕಂದ್ರೆ ಕಾರಲ್ಲಿ ನಿಂದ್ರಸಕ್ಕೆ ಜಾಗ ಇಲ್ಲ.
ಜಾಗ ಐತಲ್ಲ, ನೀನು ಅನ್ಕೊಂಡಿದ್ದೆ ನಾನು.
ಓಕೆ ಫ್ರೆಂಡ್ಸ್, ಬಾಯ್ ಮಾ.
ಹೋಗುಂಬ. ಫೋನ್ ಇಸ್ಕೋ, ಫೋನ್ ಕೊಡ.
ತಡಿ, ಇಲ್ಲಿ ವಿಡಿಯೋ ಮಾಡಕತ್ತಿಲ್ಲ, ಆಕಿ ಕೈಯಾಗ ಕೊಟ್ಟು ಕಳಿಸ್ತೀನಿ ತಗೋ.
ಈಗ ನೋಡ್ರಿ ಫ್ರೆಂಡ್ಸ್, ದವಾಖಾನೆಗೆ ಹೋಗಿ ಬಂದೆ, ತೋರಿಸ್ಕೊಂಬಂದೆ. ಒಳ್ಳೆ ಒಂದು ಮುಕ್ಕಾಲು ತಾಸು ಹೋಯ್ತು. ಭಾಳ ರಶ್ ಇತ್ತು. ಎಲ್ಲರಿಗೂ ಕೆಮ್ಮು, ನೆಗಡಿ, ಜ್ವರ, ಬರೀ ಇದು ಪೇಷಂಟ್ಗಳ ಇದ್ದರು. ಒಂದೂವರೆ ತಾಸನ ಒಂದು ತಾಸು ಅಲ್ಲೇ ಹೋಗ್ಬಿಡ್ತು ವೇಟಿಂಗಲ್ಲೇ. ತೋರಿಸ್ಕೊಂಡು ಬರ್ರಾಗಿನ ಆಲ್ರೆಡಿ 9 ಗಂಟೆ 9:30 ಆಗಿಬಿಡ್ತು. ಹಾಗಾಗಿ ಮನ್ಯಾಗನು ಮಕ್ಕಳು ಹಸ್ಕೊಂಡಿದ್ರು. ಮತ್ತು ನಮಿತಾ ಹೊಟ್ಟೆ ಸತಿ ಫ್ರೈಡ್ ರೈಸ್ ಮತ್ತು ಗೋಬಿ ಮಂಚೂರಿ ತೊಗೊಂಬಾ ಅಂತಂದು ಫೋನ್ ಹಚ್ಚಿದ್ಲು. ಹಾಗಾಗಿ ಹೋಗಿ ಅಡುಗೆ ಮಾಡೋಕ್ಕೂ ಲೇಟ್ ಆಗುತ್ತಾ ಅಂತೇಳಿಬಿಟ್ಟು ಅಲ್ಲೇ ಬರಬೇಕಾದ್ರೆ ನೋಡ್ಬೋದು ಗೋಬಿ ಮಂಚೂರಿ ಮತ್ತು ಫ್ರೈಡ್ ರೈಸ್ ಕಟ್ಟಿಸ್ಕೊಂಬಂದು ಎಲ್ಲರೂ ತಿನ್ನಕತ್ತಿದ್ವಿ. ಈಗ ನೋಡಿರಿ, ಒಂದು ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ತುಂಬ ಈಸಿಯಾಗಿ ಮಾಡುವಂಥ ರೆಸಿಪಿ ಇದು. ಒಂದು ಚಮಚ ಎಣ್ಣೆನ ಪಾತ್ರೆಗೆ ಹಾಕಿದ್ದೆ. ಪಾತ್ರೆ ಒಂದು ಸ್ವಲ್ಪ ಜಾಸ್ತಿನೇ ಬಿಸಿ ಆಗಿಬಿಟ್ಟಿತ್ತು. ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಶುಂಠಿನ ಹಾಕ್ಕೊಂಡಿನಿ. ಒಂದು 4 ಜನಕ್ಕೆ ಆಗೋಷ್ಟು ಸಾಂಬಾರು ಒಂದೆರಡು ಟೈಮಿಗೆ ಆಗೋಷ್ಟು ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿನ ಒಂದು ಸ್ವಲ್ಪ ಫ್ರೈ ಮಾಡಿದ ಮೇಲೆ ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಸ್ಪೂನಷ್ಟು ಕಾಳು ಮೆಣಸು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಜೀರಿಗೆ ಮತ್ತು ಕಾಳು ಮೆಣಸು ಮೇನ್ ಇದಕ್ಕೆ. ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳಕತ್ತೀನಿ, ಫ್ರೈ ಮಾಡ್ಕೊಳಕತ್ತೀನಿ ಎಣ್ಣೆ ಜೊತೆಗೆ. ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿದ ಮೇಲೆ ಒಂದು ಅರ್ಧ ಈರುಳ್ಳಿ ಮತ್ತು ಅರ್ಧ ಟೊಮೆಟೊನ ಉದ್ದುದ್ಕ ಕಟ್ ಮಾಡಿ ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಳಕತ್ತೀನಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಒಂದು ಸ್ವಲ್ಪ ಕರಿಬೇವನ್ನು ಕೂಡ ಹಾಕಿ ಫ್ರೈ ಮಾಡ್ಕೊತೀನಿ. ಕರಿಬೇವು ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಬರ್ತೈತಿ. ಹಾಗಾಗಿ ಈಗೆಲ್ಲನೂ ಫ್ರೈ ಮಾಡಿದ ಮೇಲೆ ನಾನು ಆರಕ್ಕೆ ಬಿಟ್ಟಿದ್ದೆ ಅದನ್ನು. ಅದು ಆರಿದ ಮೇಲೆ ಒಂದು ಮಿಕ್ಸಿ ಜಾರ್ಗೆ ತೊಕ್ಕೋಬೇಕಾಗತ್ತೆ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ನೈಸಾಗಿ ಚೆನ್ನಾಗಿ ರುಬ್ಕೊಂಬರ್ಬೇಕು, ಪೇಸ್ಟ್ ಮಾಡ್ಕೊಂಬರ್ಬೇಕು. ನೋಡಿರಿ, ಈಗ ಆರಿದ ಮೇಲೇ ಹಾಕ್ಕೊಳಕತ್ತೀನಿ. ಒಂದು ಸ್ವಲ್ಪ ತೀರ ಬಿಸಿ ಇದ್ದಾಗ ನಾವು ಮಿಕ್ಸಿ ಮಾಡ್ಕೋಬಾರ್ದು. ಹಾಗಾಗಿ ನೋಡಿರಿ, ಇಷ್ಟ ಆಗೈತಿ. ಇದಕ್ಕೆ ನಾನೀಗ ಒಂದು 2 ಹಿಡಿಯಷ್ಟು ಅಥವಾ 2 ಮುಷ್ಟಿಯಷ್ಟು ಕಾಯಿ ತುರಿನ ಹಾಕ್ಕೊಳಕತ್ತೀನಿ. ಕಾಯಿ ತುರಿ ಹಾಕಿ ಮತ್ತು ಅದಕ್ಕೊಂದು ಸ್ವಲ್ಪ ಒಂದು ಅರ್ಧ ಲಿಂಬೆ ಹೋಳಿನಷ್ಟು ಇದು ಹುಣಸೆ ರಸನ ಹಾಕ್ಕೊಳಕತ್ತೀನಿ. ಹುಣಸೆ ರಸ ಹಾಕೋದ್ರಿಂದನ ಒಂದು ಅರ್ಧ ಟೊಮೆಟೊ ಮಾತ್ರ ಹಾಕ್ಕೊಂಡೀನಿ. ಹುಣಸೆ ರಸ ಇಷ್ಟ ಆಗಲ್ಲ ಅಂದವರು ಒಂದು 2 ಟೊಮೆಟೊ ಹಾಕ್ಕೊಂಡ್ರೆ ನಡಿತೈತಿ. ಈಗ ನೋಡಿರಿ, ಇದನ್ನು ರುಬ್ಕೊಂಬಂದೆ ನಾನು. ಯಾವ ರೀತಿ ರುಬ್ಕೊಂಬಂದೀನಿ ಅಂತ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಪೇಸ್ಟ್ ಆಗಬೇಕು ಅಂದ್ರೆ ತರಿ ತರಿ ಇರಬಾರ್ದು, ಸ್ವಲ್ಪ ಜಾಸ್ತಿ ನುಣ್ಣಗೆ ರುಬ್ಬಬೇಕಾಗುತ್ತೆ. ಇದನ್ನು ಒಂಥರ ರಸಮ್ ಥರ ಮಾಡಿಕೊಂಡು ಅನ್ನದ ಜೊತೆಗೆ ಮುದ್ದೆ ಜೊತೆಗೆ ಸೂಪರಾಗಿರ್ತೈತಿ. ಬಿಸಿ ಬಿಸಿ ಹೊರಗಡೆ ಮಳೆ ಬರ್ತಾ ಇರುತ್ತೆ, ಚಳಿ ಇರುತ್ತಲ್ಲ, ಆವಾಗ ಇದನ್ನು ಮಾಡಿಕೊಂಡು ಬಿಸಿ ಬಿಸಿ ಅನ್ನ ಬಿಸಿ ಬಿಸಿ ಮುದ್ದೆ ಜೊತೆಗೆ ಸೂಪರಾಗಿರ್ತೈತಿ. ಬರೀ ಈಗ ಅದಕ್ಕೆ ಒಗ್ಗರಣೆ ಕೊಡೋಣ. ಒಗ್ಗರಣೆಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ. 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಸಾಸಿವೆ ಹಾಕ್ಕೊಂಡು ಫ್ರೈ ಇದು ಚಿಟಪಟ ಆದಮೇಲೆ ಈಗ ಒಂದು 4ರಿಂದ 5-6 ಹೋಳು ಒಣ ಇದು ಬೆಳ್ಳುಳ್ಳಿನ ಹಾಕ್ಕೊಂಡಿನಿ. ಬೆಳ್ಳುಳ್ಳಿ ಹಾಕಿದ ಮೇಲೆ ಒಣ ಮೆಣಸಿನ್ಕಾಯಿ ಒಂದೆರಡು, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಬೆಳ್ಳುಳ್ಳಿ ಕೆಂಪಗಾದ್ಮೇಲೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ, ಒಂದು 2 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಳಕತ್ತೀನಿ. MTR sambar ಪುಡಿ ಇದು, ಹಾಗಾಗಿ 2 ಸ್ಪೂನ್ ಹಾಕ್ಕೊಂಡಿನಿ. ಕಾಳು ಮೆಣಸನ್ನು ಹಾಕಿವಿ ಮತ್ತು ಹಸಿಮೆಣ್ಸಿನ್ಕಾಯಿನೂ ಹಾಕಿವಿ. ಹಾಗಾಗಿ ಖಾರನ ನೋಡ್ಕೊಂಬಿಟ್ಟು ಹಾಕ್ಕೋಬೇಕಾಗತ್ತೆ ಮಸಾಲೆನ. ಈಗ ನಾನು ರುಬ್ಬಿರುವಂಥ ಕೊಬ್ಬರಿ ಮತ್ತು ಆ ಮಸಾಲೆ ಏನೇನು ಹುರ್ಕೊಂಡಿದ್ನಲ್ಲ ಅದನ್ನೆಲ್ಲನೂ ಈಗ ಎಣ್ಣೆಯಾಗ ಹಾಕಿ ಫ್ರೈ ಮಾಡ್ಕೊಳಕತ್ತೀನಿ ನೋಡ್ಬೋದು. ಚಲೋತ್ನಾಗ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕಾಗತ್ತೆ. ಇದರಲ್ಲಿ ಹಸಿದಿರೋದಂದರೆ ಕೊಬ್ಬರಿ ಮಾತ್ರ, ಹಾಗಾಗಿ ಕೊಬ್ಬರಿದು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಮಿಕ್ಸಿ ಜಾರನ್ನ ತೊಳೆದು ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಇವಾಗ ನೋಡಿಕೊಂಡು ಹದನ ನೋಡಿಕೊಂಡು ಬೇಕಂದರೆ ಇನ್ನೂ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತಿ. ತೀರೆ ಗಟ್ಟಿ ಇರಬಾರ್ದು, ತೀರೆ ತೆಳು ಇರಬಾರ್ದು. ಒಂದು ಸ್ವಲ್ಪ ತೆಳುವಾಗಿದ್ರೆ ರಸಮ್ ಥರ ಕುಡಿಯೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಒಂದು ಗ್ಲಾಸ್ ನೀರು, 2 ಗ್ಲಾಸ್ ನೀರಷ್ಟು ಹಾಕ್ಕೊಂಡಿನಿ ನಾನು. ಟೋಟಲ್ 2 ಗ್ಲಾಸ್ ನೀರಷ್ಟು ಹಾಕ್ಕೊಂಡಿನಲ್ಲ, ಅದಕ್ಕೆ ಒಂದು 2 ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕ್ಕೊಳಕತ್ತೀನಿ. ಕಲ್ಲುಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಒಂದು ಕುದಿ ಬರಬೇಕು. ಚಲೋತ್ನಾಗ ಕುದಿಸ್ಬೇಕಾಗತ್ತೆ ಈ ಸಾರನ್ನ. ಎಷ್ಟು ಕುದಿಸ್ತೀವಿ ನೋಡಿರಿ ಅಷ್ಟು ರುಚಿಯಾಗಿ ಬರ್ತೈತಿ ಈ ಸಾಂಬಾರು. ಸಾಂಬಾರಾದರೂ ಅನ್ಕೋಬೋದು, ರಸಮ್ ಆದರೂ ಅನ್ಕೋಬೋದು. ಯಾಕಂದ್ರೆ ರಸಮ್ಗೆ ನಾವು ಜೀರಿಗೆ ಮತ್ತು ಕಾಳುಮೆಣಸು ಹಾಕಿ ಮಾಡ್ತೀವಲ್ಲ, ಅದೇ ಥರನೇ ಇದಕ್ಕೂ ಕೂಡ ಜೀರಿಗೆ ಕಾಳುಮೆಣಸು ಹುರಿದು ಹಾಕಿ ಮಾಡೀನಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಕುದಿ ಬರಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡ್ಬೋದು. ಇವತ್ತಿನ ಈ ರೆಸಿಪಿ ಸಾಂಬಾರು ರೆಸಿಪಿ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ, ಲೈಕ್ ಮಾಡಿರಿ. ಮತ್ತು ಇದನ್ನು ಈ ಥರ ನೀವು ಕೂಡ ಮನೇಲಿ ಮಾಡ್ತಿರೋ ಏನೋ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮಾಡಿಲ್ಲ ನಾವು ಈ ಒಂದು ಸರಿನೂ ಅಂದರೆ ಒಂದು ಸಲ ಮಾಡಿ ನೋಡಿ, ಟೇಸ್ಟು ಚೆನ್ನಾಗಿರುತ್ತೆ. ಆಮೇಲೆ ಹೊರಗಡೆ ಚಳಿ ಗಾಳಿ ಮಳೆ ಇರುತ್ತೆ ನೋಡಿರಿ, ಅವಾಗ ಏನು ಮಾಡಲಿ ಏನು ಮಾಡಲಿ ಅಂತ ವಿಚಾರ ಮಾಡ್ತಿರ್ತೀವಿ. ಬಿಸಿ ಬಿಸಿದು ಏನಾದರೂ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಿರ್ತೈತಿ. ಆವಾಗ ಈ ರೀತಿ ಸಿಂಪಲ್ಲಾಗಿ ಮನ್ಯಾಗ ತರಕಾರಿ ಇಲ್ಲ, ದಾಲ್ ಇಲ್ಲ, ಬೇಳೆ ಇಲ್ಲ ಅಂದಾಗ ಈ ರೀತಿ ಕೊಬ್ಬರಿ ಇತ್ತು ಅಂದರೆ ಮನೇಲಿ ಈ ಸಿಂಪಲ್ಲಾಗಿ ಬೇಗನೆ ಆಗುತ್ತೆ ಮತ್ತು ಈಸಿಯಾಗಿಯೂ ಕೂಡ ಮಾಡ್ಕೋಬೋದು. ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ಹಾಗಾಗಿ ಒಂದು ಸಲ ಟ್ರೈ ಮಾಡಿ ನೋಡಿರಿ. ನೋಡಿರಿ ಈಗ ಕುದೀತಾ ಇದೆ, ಮೇಲ್ಗಡೆ ಎಣ್ಣೆ ಎಲ್ಲ ತೇಲ್ಕೊಂಬರ್ತಾ ಇದೆ ಫ್ರೆಂಡ್ಸ್. ಮೇಲ್ಗಡೆ ಎಣ್ಣೆ ತೇಲ್ಕೊಂಬಂದೈತಿ ಅಂದ್ರೆ ಸಾಂಬಾರು ರೆಡಿ ಆಗೈತಿ ಅಂತ ಅರ್ಥ. ಇಷ್ಟ ಇವತ್ತಿನ ವ್ಲಾಗು. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.